ನಮಸ್ಕಾರ ವಿದ್ಯಾರ್ಥಿಗಳೇ, ಎಸ್ ಎಸ್ ಎಲ್ ಸಿ ಮೇಲೆ ಅಲ್ಪಸಂಖ್ಯಾತರ ಇಲಾಖೆ ಮತ್ತು ಮೊರಾರ್ಜಿ ದೇಸಾಯಿ ಆ, ವತಿಯಿಂದ ಏನು ಒಂದು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಎಲ್ ಸಿ ನಂತರ ನೀವು ಪಿ ಯು ಸಿ ಮುರಾರ್ಜಿ ದೇಸಾಯಿ ಸ್ಕೂಲುಗಳಲ್ಲಿ, ವಸತಿ ಶಾಲೆಗಳಲ್ಲಿ ಮಾಡ್ಕೋಬೇಕು ಅಂತ ಬಯಸಿರುವಂಥ ಅಭ್ಯರ್ಥಿಗಳು ಅಪ್ಲಿಕೇಶನ್ಗಳನ್ನು ಹಾಕಿದ್ರು. ಆ, ಅದರ ಒಂದು ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳದ್ದು ಎಲಿಜಿಬಿಲಿಟಿಗಳನ್ನು ರೆಡಿ ಮಾಡಿಕೊಂಡು ಆಯ್ಕೆ ಪ್ರಕ್ರಿಯೆಯನ್ನು ಕೂಡ ಆರಂಭ ಮಾಡಿದರು. ಈಗಾಗಲೇ ಏನು ಮಾಡಿದ್ದಾರೆ ಅಂದರೆ, ಜಿಲ್ಲಾವಾರು ಆ, ಪ್ರಥಮವಾದಂಥ ಅಲ್ಪಸಂಖ್ಯಾತ ನಿ- ನಿರ್ದೇಶಾಲಯದಿಂದ ಪಿ ಯು ಸಿ ಪಟ್ಟಿಯನ್ನು ಒಂದು ರೆಡಿ ಮಾಡಿ ಹಾಕಿದ್ರು ಹೋದ ವಾರ. ಈಗ ಎರಡನೇ ಪಟ್ಟಿ ನಿನ್ನೆ ಅಪ್ಡೇಟ್ ಮಾಡಿರುವಂಥದ್ದು. ಜಿಲ್ಲಾವಾರು ಅಪ್ಡೇಟ್ ಮಾಡಿದ್ದಾರೆ. ಎರಡನೇ ಪಟ್ಟಿ ಪ್ರವೇಶ ಪಟ್ಟಿಯನ್ನು ಮಾಡಿದ್ದಾರೆ. ಯಾರೆಲ್ಲ ಅಭ್ಯರ್ಥಿಗಳು ಇನ್ನೂವರೆಗೆ ನೋಡಿಲ್ಲ, ಯಾಕಂತಂದರೆ ತುಂಬ ಟೈಮ್ ಕಡಿಮೆ ಇದೆ. ಹೀಗಾಗಿ ನೀವು ಆ, ಇಲ್ಲಿ ಏನಂತಂದರೆ, ಯಾಕಂದರೆ ಈ ಹಿಂದಿನ ಒಂದು ಒಂದು ವಿದ್ಯಾರ್ಥಿ ಕಾಮೆಂಟ್ ಹಾಕಿರೋದು ಏನಂತಂದರೆ, ನಮಗೆ ಗೊತ್ತಾಗಲಿಲ್ಲ, ಲಿಸ್ಟಲ್ಲಿ ಬಂದಿದ್ದು ನಮ್ಗೆ ಯಾರು ಹೇಳಿಲ್ಲ, ಮ್ಯಾಸೇಜು ನೋ ಗೊತ್ತಾಗಲಿಲ್ಲ, ಈಗ ಏನು ಮಾಡಬೇಕು, ಅದಕ್ಕೆ ನಮಗೆ ಅಡ್ಮಿಸ್ ಅಡ್ಮಿಷನ್ ಸಿಗುತ್ತಾ ಅಂತ ಕೇಳ್ತಾಯಿದ್ರು. ಆ ರೀತಿ ಅದನ್ನು ಮಿಸ್ ಮಾಡಿಕೊಂಡ್ರೆ ಆ ಸೀಟ್ ಕ್ಯಾನ್ಸಲ್ ಆಗಿ, ಆಟೋಮೆಟಿಕ್ಲಿ ಕ್ಯಾನ್ಸಲ್ ಆಗಿ ಎರಡನೇ ಸುತ್ತಿಗೆ ಹೋಗಿಬಿಡುತ್ತೆ. ಸೀಟ್ ಸಿಕ್ಕಿರುವಂಥದ್ದು ಕೂಡ ಕಳ್ಕೊಂಡ್ರು ಭಾಳ ಜನ ಇದ್ದಾರೆ. ನೀವು ಕೂಡ ಆ ಥರ ಆಗಬಾರ್ದು. ಇದು ಎರಡನೇ ಪಟ್ಟಿ, ಯಾಕಂದರೆ ಮೂರನೇ ಪಟ್ಟಿದು ಗ್ಯಾರಂಟಿ ಆಗೋದಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿಬಿಟ್ರೆ ಮೂರನೇ ಪಟ್ಟಿದು ಗ್ಯಾರಂಟಿ ಇಲ್ಲ. ಬಟ್ ಮೂರನೇ ಪಟ್ಟಿ ಬಿಡ್ಬೋದು, ಸೀಟ್ ಉಳಿದರೆ ಮಾತ್ರ. ಸೊ ಹೀಗಾಗಿ ಯಾರೆಲ್ಲ ಅಭ್ಯರ್ಥಿಗಳು ನೀವು ಇನ್ನೂವರೆಗೆ ನೀವು ನಿಮ್ಮ ಜಿಲ್ಲೆದು ಹೋಗಿ ನೋಡಿಲ್ಲ, ಸೊ ನಿಮ್ಮ ಜಿಲ್ಲೆ ಜಿಲ್ಲೆಯಲ್ಲಿರುವಂತಹ ಎಲ್ಲ ಲಿಸ್ಟ್ಗಳನ್ನು ನೋಡ್ಕೊಳ್ರಿ. ಇಲ್ಲಿ ನೋಡ್ತಾ ಇದ್ದೀರಿ. ಸೊ ಎಲ್ಲ ಲಿಸ್ಟ್ಗಳನ್ನು ಇಲ್ಲಿ ರಿಲೀಸ್ ಮಾಡಿದ್ದಾರೆ. ಓಕೆ, ಸೊ ಇದರಲ್ಲಿ ನಿಮ್ಮ ಯಾ- ಯಾವುದು ಬರುತ್ತೆ, ಅದನ್ನು ನಿಮ್ಮ ಯಾವ ಜಿಲ್ಲೆ ಇದೆ ಅದನ್ನು ನೋಡಿಕೊಂಡು ಅಡ್ಮಿಷನ್ಗೆ ಹೋಗಬೇಕಾಗುತ್ತೆ, ಅಥವಾ ನಿಮ್ಮ document verifications. Okay, so document ವೆರಿಫಿಕೇಷನ್ಸ್ಗಳನ್ನು ಮಾಡಿಕೊಂಡು ಅಡ್ಮಿಷನನ್ನು ತಗೋಬೇಕಾಗುತ್ತೆ. ಸೊ ಇದಕ್ಕೆ ಲಿಮಿಟೆಡ್ ದಿನಾಂಕಗಳಂತ ಕೊಟ್ಟಿರ್ತಾರೆ. ಅದನ್ನು ನೀವು ಅಲ್ಲಿ ಸಮೀಪದಲ್ಲಿರುವಂತಹ ಮೈನಾರಿಟಿ ಆಫೀಸ್ಗಳಿಗೆ, ಅಲ್ಪಸಂಖ್ಯಾತರ ಇಲಾಖೆಗಳಿಗೆ ಹೋಗಿ ವಿಸಿಟ್ ಮಾಡಿ ಕೊನೆಯ ದಿನಾಂಕಗಳನ್ನು ಪಡ್ಕೋಬೋದು. ಅಥವಾ ನಿಮಗೆ ಮ್ಯಾಸೇಜ್ ಬಂದರೂ ಬಂದಿರ್ಬೋದು. ಇಲ್ಲಪ್ಪ ಅಂದರೂ ಕೂಡ ಸ್ವಲ್ಪ ಅಲ್ಪಸಂಖ್ಯಾತರ ಇಲಾಖೆಗೆ ಹೋಗಿ ನೀವು ಮಾಹಿತಿ ತೊಗೊಂಡು ಯಾವ ದಿನಾಂಕ ಒಳಗಡೆ ಹೋಗಿ ಅಡ್ಮಿಷನ್ ಮಾಡಿಸ್ಬೇಕು ಅನ್ನೋದನ್ನು ಕೂಡ ನೀವು ಆ ಹೈಸ್ಕೂಲ್ಗಳಿಗೆ, ನೀವು ಸೆಲೆಕ್ಟ್ ಆಗಿರುವಂಥ ಹೈಸ್ಕೂಲ್ಗಳಿಗೆ ಕಾಲ್ ಮಾಡಿ, ಅಂದರೆ ಸ್ಕೂಲ್ಗಳಿಗೆ ಕಾಲ್ ಮಾಡಿ, ಅಲ್ಲಿ ಕೂಡ ನೀವು ಮಾಹಿತಿ ತೊಗೋಬೋದು, ನಾವು ಎಷ್ಟು ದಿನ ಒಳಗಾಗಿ ಬಂದು ಅಡ್ಮಿಷನ್ ಮಾಡಿಸ್ಬೋದು ಅಂಥೇಳಿ.